Seventy five days hard challenge ದಿನ ಎರಡು. ಸೊ ಇವತ್ತು ಕರೆಕ್ಟಾಗಿ ಆರು ಗಂಟೆ ಗುರು. ಈಗ ಈಗ ವಿಡಿಯೋನ ಫಸ್ಟು ಪಬ್ಲಿಷ್ ಮಾಡಬೇಕು ಡೇ ಒನ್ನಿಂದು. ಸೊ ನೀವು ಫಸ್ಟು ನೋಡಿಲ್ಲ ಅಂದರೆ ಡೇ ಒನ್ನಿನ ವಿಡಿಯೋನ ನೋಡ್ರಿ, ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ. ಒಂದು ಟೈಮು ಅಂದರೆ ಟೈಮು ಗುರು, ಆರು ಗಂಟೆ ಒಂದು ನಿಮಿಷ ಕರೆಕ್ಟಾಗಿ. ಸೊ ವಿಡಿಯೋನ ಡೇ ಒನ್ನಿನ ವಿಡಿಯೋನ ಕರೆಕ್ಟಾಗಿ ಪಬ್ಲಿಷ್ ಮಾಡ್ತಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಡೇ ಒನ್ ವಿಡಿಯೋನ ಕರೆಕ್ಟಾಗಿ ಆರು ಗಂಟೆಗೆ ಹಾಕಿದ್ದೀನಿ. ನೀವು ಕೂಡ ಮಿಸ್ ಮಾಡದೆ ವಿಡಿಯೋನ ನೋಡ್ರಿ. ಮಿಸ್ ಮಾಡ್ದಂಗೆ ವಿಡಿಯೋ ಒಂದು ಲೈಕ್ ಮಾಡ್ರಪ್ಪ. ನೋಡ್ತಾ ಇರ್ಬೋದು, ಇಲ್ಲಿ ಆರು ಗಂಟೆಗೆ ಕರೆಕ್ಟಾಗಿ ವಿಡಿಯೋ ಹಾಕಿದ್ದೀನಿ. ಸೊ ಚೆಕ್ಔಟ್ ಮಾಡ್ರಿ, ಡೇ ಒನ್ನಿನ ವಿಡಿಯೋ ಬಂದಿದೆಯಾ ಇಲ್ಲ ಅಂತಂದು. ಹಂಗೆ ಕಮೆಂಟ್ ಹಾಕೋದನ್ನ ಮರಿಬೇಡ್ರಿ. ಇದು ನಿಮಗೆ ನಾಳೆ ವಿಡಿಯೋ ಬರುತ್ತೆ, ಡೇ ಟೂದು ನಾಳೆ ಬರುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡ್ತು, ಆಲ್ರೆಡಿ ಆರೂವರೆ ಆಗ್ಬಿಟ್ಟೈತೆ. ಇನ್ನು ಇವಾಗ ನೀನು ನೀರು ತಗೊಂಡಿದ್ದೀನಿ. ಯಾಕೆ ಲೇಟ್ ಆಯ್ತು ಅಂತಂದರೆ ವಿಡಿಯೋ ಅಪ್ಲೋಡ್ ಇತ್ತಲ್ಲ ಗುರು, ಡೇ ಒಂದು ವಿಡಿಯೋ ಅಪ್ಲೋಡ್ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಇವಾಗ ನೀರು ಕುಡಿದು ಹೋಗೋಣ.
ಗಡ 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 ಅಂತ ಹೀಗೆ ಸರ್.
ಓಕೆ, ಫೈನಲಿ ಅರ್ಧ ಲೀಟ್ರ್ ನೀರು ಖತಮ್. ಇವತ್ತು ಒಂದೇ ಕಿಕ್ಕಲ್ಲಿ ಸ್ಟಾರ್ಟ್ ಆಗಿದೆ ಅಂದರೆ ಏನೋ ಮಿಸ್ ಹೊಡಿತೈತೆ ಅಂತ ಅನ್ನಿಸ್ತು. ಸೊ ನೋಡೋಣ ಅಂತ ಹಂಗೆ ಹೋಗ್ಬಿಟ್ಟೆ. ನಿನ್ನೆ ಬೇರೆ ಮಳೆ ಬಂದು ಫುಲ್ಲು ನೀರು ನಿಂತ್ಕೊಂಡ್ಬಿಟ್ಟಿದ್ದು. ಡೇ ಒನ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದೆಂತ ಅವಸ್ಥೆ ಮರ್ಯ, ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಡ್ತಲ್ಲ. ಇನ್ನೇನು ಅದೇ ನಮ್ಮ ತೋಟ ಹತ್ರ ಹತ್ರಕ್ಕೆ ಬಂದು ಪೆಟ್ರೋಲು ಖಾಲಿ ಆಗ್ಬಿಟ್ಟೈತೆ. ಇವಾಗ ಸ್ಟಾರ್ಟ್ ಆಗಲ್ಲ ಗಾಡಿ, ಪೆಟ್ರೋಲ್ ಖಾಲಿ, ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ. ನಾನು ಹಾಕಿಸ್ಬೇಕಾಗಿತ್ತು, ಅರ್ಧ ಲೀಟ್ರ್ ಹಾಕ್ಸಿದ್ದೆ, ಆದರೂ ಬರುತ್ತೆ ಅಂದ್ಕೊಂಡೆ, ಬರಲಿಲ್ಲ. ಫೈನಲಿ ತೋಟದ ಹತ್ರಕ್ಕೆ ತಳ್ಕೊಂಬಂದು ನಿಲ್ಲಿಸಿದೆ. ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ.
A few moments later.
Phone ಮಾಡಿದ್ದೆ, ನಮ್ಮಪ್ಪ ಪೆಟ್ರೋಲ್ನ ಕಳಿಸ್ತು, ಅಣ್ಣರು ಪೆಟ್ರೋಲ್ ಕೊಟ್ಟು ಹೋದರು. ಒಂದು ಲೀಟ್ರು ಪೆಟ್ರೋಲ್ ಇದೆ, ಇದು ಒಂದು ಲೀಟ್ರ್, ಅರ್ಧ ಲೀಟ್ರ್ ಎರಡು ಬಾಟ್ಲಿ, ಒಂದು ಲೀಟ್ರು ಪೆಟ್ರೋಲ್ ಇವಾಗ ಹಾಕಬೇಕು. ಓಕೆ, ಫಟಾಫಟ್ ನನಗೆ ಎರಡು ಬಾಟ್ಲಿಗಳನ್ನ ನೀಟಾಗಿ ಅರ್ಧ ಲೀಟ್ರು ಅರ್ಧ ಲೀಟ್ರ್ ಎರಡು ಬಾಟ್ಲಿಗಳನ್ನ ಟ್ಯಾಂಕ್ ಒಳಗೆ ಹಾಕಿದೆ. ಓಕೆ, ಫೈನಲಿ ಗೆಳೆಯರೇ, ಒಂದು ಲೀಟ್ರ್ ಪೆಟ್ರೋಲ್ನ ಇವಾಗ ಹಾಕಿದ್ದಾಯಿತು. ಇವಾಗ ಆಲ್ರೆಡಿ ಏಳು ಕಾಲಾಯಿತು. ಇವಾಗ ಹೋಗಿ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ಇವತ್ತು ಹೆಂಗ ಏನು ಜಾಸ್ತಿ ಬಿಸಿಲಿಲ್ಲ ಗುರು, ಬಿಸಿಲೇ ಇಲ್ಲ. ಇವತ್ತು ವ್ಯೂ ಹೆಂಗೈತೆ ನೋಡ್ರಿ, ಮೋಡ ಮುಚ್ಚಿದ ವಾತಾವರಣ, ಒಳ್ಳೆ ಮಸ್ತ್ ಐತಿ, ಕೂಲಾಗೈತೆ ಗುರು. ಇವತ್ತು ವೆದರು ಕೂಲಾಗಿದೆ. ಸೊ ವ್ಯಾಯಾಮ ಮಾಡೋಕ್ಕೆ ಒಳ್ಳೆ ಪೀಸಾಗಿದೆ. ಸ್ಟಾರ್ಟ್ ಮಾಡೋಣ.
Later.
Okay, ಈಗ ಸಮಯ ಏಳು ಕಾಲು. ಸೊ ಏಳು ಕಾಲಲ್ಲಿ ಇವಾಗ ಶುರು ಮಾಡ್ತಿದ್ದೀನಿ ನಾನಿನ್ನು ವಾಕ್ ಮಾಡೋಕ್ಕೆ. ಸೊ ನಿನ್ನೆ ಆಲ್ರೆಡಿ ಆರು ಹೊತ್ತಿಗೆ ಶುರು ಮಾಡಿದ್ದೆ. ಇವತ್ತು ಗಾಡಿ ಪೆಟ್ರೋಲ್ ಖಾಲಿಯಾಗಿ ಇವಾಗಿನ್ನೂ ಪೆಟ್ರೋಲ್ ಹಾಕಿ ಜಸ್ಟು ವ್ಯಾಯಾಮ ಮಾಡೋಕ್ಕೆ ಶುರು ಮಾಡಬೇಕು ಈಗ. ಇನ್ನು ಇವಾಗಿನ್ನೂ ವಾಕ್ ಮಾಡಿ ಆಮೇಲೆ ಎಕ್ಸಸೈಸ್ ಮಾಡಿ ಆಮೇಲೆ ಮೆಡಿಟೇಷನ್ ಮಾಡಬೇಕು.
ಇವತ್ತು ಕೂಡ ಅಷ್ಟೇ, ನಾನು ಜಾಸ್ತಿ ಏನು ಎಕ್ಸಸೈಸ್ ಮಾಡೋಕೆ ಹೋಗಿಲ್ಲ. ಇವತ್ತು ಬೇಸಿಕ್ ಆಗಿ ಏನಿದ್ವು basic exercises, stretching exercises, jumping jacks ನೋಡ್ತಾ ಇರ್ಬೋದು ಇಲ್ಲಿ ಕಾಲಿಂದ ತಲೆವರೆಗೂ ಬೇಸಿಕ್ ಆಗಿ ಏನೇನು ಎಕ್ಸಸೈಸ್ ಇದಾವೋ ಸೊ ಆ ಬೇಸಿಕ್ ಎಕ್ಸಸೈಸಸ್ಸು, ಸ್ಟ್ರೆಚಿಂಗ್ ಎಕ್ಸಸೈಸಸ್ಸು ನೋಡ್ತಾ ಇರ್ಬೋದು ಇಲ್ಲಿ ಮುಂದೆ ಹಿಂದೆ ಸ್ಟ್ರೆಚಿಂಗು. ಸೊ ಸ್ಟ್ರೆಚಿಂಗ್ ಮಾಡಿದ ಮೇಲೆ ಮತ್ತೆ ಇನ್ನೇನು ಇರುತ್ತಲ್ಲ ಗುರು, ಮಾಮೂಲಿ ನಿಮಗೆ ಇದೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಬೇಸಿಕ್ ಎಕ್ಸಸೈಸ್ ಬಗ್ಗೆ ಒಂದು ಸೆಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಸೊ ನೀವು ಕೂಡ ಆ ಒಂದು ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡ್ಬೋದು ಈ ಬೇಸಿಕ್ ಎಕ್ಸಸೈಸಸ್ನ. ಸೊ ತಲೆಯಿಂದ ಕಾಲ್ವರೆಗೂ ಬೇಸಿಕ್ ಎಕ್ಸಸೈಸ್ ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ. ಇವತ್ತು ಎಕ್ಸ್ಟ್ರಾ ಆಗಿ ಒಂದು ಹತ್ತು ಪುಷಪ್ಸ್ ಹೊಡೆದೆ, ಅಂದರೆ ಡಿಪ್ಸ್ ಹೊಡೆದೆ. ಸೊ ಡೈಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಂತಂದು ಇವತ್ತು ಪುಷಪ್ಸ್ನ ಹೊಡೆದೆ. ಇಲ್ಲಿಗೆ ನನ್ನ ವರ್ಕೌಟ್ ಮುಗೀತು.
ಫೈನಲಿ ಸ್ನೇಹಿತರೆ, ಇವತ್ತಿನ ವರ್ಕೌಟನ್ನು ಮುಗಿಸಿದ್ದೇನೆ. ಇವತ್ತಿನ ಎಲ್ಲ ಒಂದು ವರ್ಕೌಟನ್ನು ಮುಗಿಸಿ ಇವಾಗ ನಿನ್ನೆ ಶೇಂಗಾ ಬೀಜ ತಿಂದಿದ್ದೆ, ಇವತ್ತು ಹೆಸರು ಕಾಳು ತಿಂತಿದ್ದೀನಿ. ಸೊ ಇದು ಏನಾದ್ರು ಎಕ್ಸಸೈಸ್ ಮಾಡಿದ ತಕ್ಷಣ ತಿನ್ನಲೇಬೇಕು ಗುರು, ಇಲ್ಲಾಂದರೆ ಭಾಳ ಸುಸ್ತಾಗ್ಬಿಡುತ್ತೆ, ಭಾಳ ಹೊಟ್ಟೆ ಹಸಿಯುತ್ತೆ. ಹಂಗಾಗಿ ಇವತ್ತು ಹೆಸರು ಕಾಳನ್ನ ತಿಂತಾ ಇದ್ದೀನಿ. ಓಕೆ, ಇವತ್ತಿನ ವರ್ಕೌಟು ಮುಗೀತು ಗೆಳೆಯರೆ. ಇವತ್ತು ಸ್ವಲ್ಪ ಲೇಟ್ ಆಗಿಬಿಟ್ಟೈತೆ, ಎಂಟೂವರೆ ಹಂಗೆ ಮುಗಿಸಿದೆ ಇವತ್ತೆಲ್ಲ ವರ್ಕೌಟ್ಗಳನ್ನ. ಓಕೆ, ಇವಾಗ ಸೀದಾ ಮನೆಗೆ ಹೋಗುವಂಥ ಸಮಯ. ಅದಕ್ಕಿಂತ ಮುಂಚೆ ನೀರು ಕುಡಿಬೇಕಲ್ಲ ಗುರು, ಇನ್ನಿಷ್ಟು ಇದ್ದಾವೆ, ಇನ್ನಿಷ್ಟು ಕುಡಿದ್ರೆ ಒಂದು ಲೀಟ್ರ್ ಕುಡ್ದಂಗೆ. ಓಕೆ, ಈಗ ಗಾಡಿನ ಚಾಲು ಮಾಡೋಣ. ಇದಕ್ಕೆ ಎಷ್ಟು ಹಾಕ್ಸಿದ್ರು ಅಷ್ಟೇ ಗುರು, ಮತ್ತು ಮಾರ್ಕ್ ತೋರಿಸ್ತೈತೆ ಪೆಟ್ರೋಲ್ ಹಾಕ್ಸು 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 ಅಂತಂದು. ಒಂದು ಲೀಟ್ರ್ ಹಾಕಿದ್ದೀನಿ ಸದ್ಯಕ್ಕೆ ಸಾಕು, ಇವಾಗ ಹೋಗೋಣ.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
ಒಂದೂವರೆ litre finally completed.
A few moments later.
ಸಮಯ ಹತ್ತು ಗಂಟೆ. ಈಗ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಫೋಟೋ ತಕ್ಕಂತಿದ್ದೀನಿ. ಸೊ ಗೆಳೆಯರೇ, ಇದು ನನ್ನ ಇವತ್ತಿನ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಫೋಟೋ ದಿನ ಎರಡರದು. ಸ್ನೇಹಿತರೆ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಇವಾಗಿನ್ನು ಸ್ನಾನ ಮಾಡಿ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಫೋಟೋ ತಕ್ಕಂತಿದ್ದೀನಿ. ಸೊ ಇವಾಗ ಹೋಗಿ ಊಟ ಮಾಡಬೇಕು. ಇದು ನನ್ನ ಇವತ್ತಿನ ಬೆಳಿಗ್ಗೆದು ಡಯಟು. ಸೊ ಇಡ್ಲಿ, ಸಾಂಬಾರು, ಚಟ್ನಿ, ಇದು ನನ್ನ ಬೆಳಿಗ್ಗೆದು ಊಟ.
Three hours later.
ಈಗ ಸಮಯ ಸರಿಯಾಗಿ ಎರಡು ಗಂಟೆ. ಇಷ್ಟ ತನಕ ಏನು ಮಾಡಿದೆ ಗುರು, ಓದ್ಕಂಡ ಏನು ಹಂಗೆ ಸುಮ್ಮನೆ ಮಲ್ಕಂಡ ಅಂತೀರಾ? ನೀವು ಎರಡನೇದೇ ಕರೆಕ್ಟು, ಮಲ್ಕೊಂಡಿದ್ದೆ. ನಿನ್ನೆನೇ ಹೇಳಿದ್ನಲ್ಲ ಗುರು, ಕಣ್ಣೆಲ್ಲ ಸ್ವಲ್ಪ ಉರಿತಿದ್ವು, ಕಣ್ಣು ಕೆಂಪು ಆಗ್ಬಿಟ್ಟಿದ್ವು, ನೀರೆಲ್ಲ ಬರ್ತಿದ್ವು ಅಂತಂದು. ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ನು ರೆಸ್ಟ್ ತಗೋಬೇಕು. ರಾತ್ರಿ ಮಲ್ಕೊಂಡು ಲೇಟಾಗಿ ಜಾಸ್ತಿ ಕಣ್ಣಿಗೆ ರೆಸ್ಟ್ ಕೊಡ್ದಂಗೆ ಬರೀ ಫೋನ್ ನೋಡ್ಕೊಂಡೇ ಇದ್ನಲ್ಲ, ಅದಕ್ಕಾಗಿಯೇ ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟಿದ್ವು. ಸೊ ಅದಕ್ಕಾಗಿಯೇ ಇವತ್ತು ಕೂಡ ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿದೆ, ಒಂದು ಗಂಟೆ ಮಲ್ಕೊಂಡೆ. ಇವಾಗ ನೀರನ್ನು ಕುಡಿಯುವ ಸಮಯ. ಸೊ ಇದು ಎರಡನೇ ಲೀಟ್ರು, ಇದನ್ನು ಕುಡಿದ್ರೆ ಎರಡು ಲೀಟ್ರ್ ಆಗುತ್ತೆ.
Seventy five days hard challenge ಯಾರ್ಯಾರು ಮಾಡ್ತಿದ್ರಲ್ಲ, ಮಾಡ್ಬೇಕಂತಿದ್ರಲ್ಲ, ನೀರು ಕುಡಿಯೋದು ಫಸ್ಟ್ ಫಸ್ಟಿಗೆ ಈಸಿ ಅನಿಸುತ್ತೆ, ಹೋಗ್ತಾ ಹೋಗ್ತಾ ಮರ್ತೇ ಬಿಡ್ತೀವಿ. ಅದಕ್ಕಾಗಿಯೇ ಸ್ವಲ್ಪ ನೋಡ್ಕೊಂಡು ನೀರು ಕುಡಿಯೋದನ್ನ ಪ್ರಾಕ್ಟೀಸ್ ಮಾಡಿರಿ. ಸೊ ನಾನು ನೀರು ಕುಡಿಯೋದನ್ನು ಆದಷ್ಟು ಕಮ್ಮಿ ಕುಡಿತಿದ್ದೆ ಅನಿಸುತ್ತೆ. ನೀರನ್ನ ಮೂರು ಲೀಟ್ರ್ ಕುಡಿತಿದ್ದಂಗೆ ಡೌಟು ಗುರು. ಮತ್ತೆ ಕಣ್ಣಿಗೆ ನಿದ್ದೆ ಕರೆಕ್ಟಾಗಿ ಕೊಡ್ರಪ್ಪ, ನನ್ನಂಗೆ ಮಾಡ್ಕೊಬಾಳ್ರಿ ಗುರು. ಒಂದು ವಿಡಿಯೋ ಎಡಿಟ್ ಮಾಡೋಕ್ಕೆ ಕಮ್ಮಿ ಅಂದರೂ ಎರಡರಿಂದ ಮೂರು ಗಂಟೆ ಬೇಕು. ಅನ್ಕೊಳ್ಳೋರು ಅನ್ಕೊಳ್ಳಿ, ಒಂದು ಗಂಟೆಗೆ ಆಗುತ್ತೆ, ಅರ್ಧ ಗಂಟೆಗೆ ಆಗುತ್ತೆ ಅಂತ. ಭಾಳ ಟೈಮ್ ಬೇಕು ಎಡಿಟ್ ಮಾಡೋಕ್ಕೆ. ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತು. ಸೊ ನಾನು ರಾತ್ರಿ ಮೊದಲೆಲ್ಲ ಹನ್ನೊಂದು ಗಂಟೆಗೆ ಮಲ್ಕೊಂತಿದ್ದಿದ್ದು, ಹನ್ನೊಂದು ಹನ್ನೆರಡು ಆಗೋದು. ಹನ್ನೆರಡು ಗಂಟೆಗೆ ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ವರ್ಕೌಟ್ ಪ್ರಾಕ್ಟೀಸ್ ಮಾಡ್ತಿದ್ದಿದ್ದು. ಇವಾಗ ಟೈಮ್ ಸರಿಯಾಗಿ ಹತ್ತು ಗಂಟೆಗೆ ಮಲ್ಕೊಂತಿದ್ದೀನಿ. ನೀವು ಅಷ್ಟೇ ಬೇಗ ಮಲ್ಕೊಳ್ರಿ, ಬೇಗ ಎದ್ದೇಳ್ರಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ನಾನು. ಸೊ ಯಾಕೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳಕ್ಕಾಗಲ್ಲ, ತುಂಬ ಜನ ಪ್ರಾಬ್ಲಮ್ ಇದು, ಯಾಕೆ ಎದ್ದೇಳಕ್ಕಾಗಲ್ಲ ಅಂತ. ಅದಕ್ಕೆ ಕೆಲವೊಂದು ಕಾರಣಗಳಿದ್ದಾವೆ, ಅದನ್ನೆಲ್ಲ ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ಮೊದಲು ಒಂಬತ್ತುವರೆಗೆ ಎದ್ದೇಳ್ತಿದ್ದವನು, ಐದು ಗಂಟೆಗೆ ನಾನು ಬರಬೇಕಾದ್ರೆ ನಾನು ಏನೇನೆಲ್ಲ ಪ್ರಾಕ್ಟೀಸ್ ಮಾಡಿದೆ ಅಂತ ಅದೊಂದು ವಿಡಿಯೋ ಮಾಡ್ತೀನಿ. ತುಂಬ ಜನಕ್ಕೆ ಯೂಸ್ಫುಲ್ ಆಗುವಂಥ ಒಂದು ಮಾಹಿತಿ ಅದು. ಬೇಗ ಎದ್ದೇಳ್ಬೇಕಂತ ಅನ್ಕೊಂತಿರ್ತಾರೆ, ಆದರೆ ಆಗ್ತಿರಲ್ಲ. ಓಕೆನಾ, ವಿಡಿಯೋ ಮಾಡೋಣ ಅದಕ್ಕೂ ಬಗ್ಗೆ, ಅದ್ರ ಬಗ್ಗೆನೂ ಒಂದು.
ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ನಾನು ಊಟ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ನಮ್ಮ ಅಮ್ಮ ಹೋಗಿ ಫಸ್ಟ್ ಕೊಟ್ಟು ಬಾ, ಆಮೇಲೆ ಊಟ ಮಾಡಂತೆ ಅಂತ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಫಸ್ಟ್ ಹೋಗಿ ಕೊಟ್ಟು ಆಮೇಲೆ ಮತ್ತೆ ಬಂದು ಊಟ ಮಾಡಿದರೆ ಆಗುತ್ತೆ. ಬೆಳಗ್ಗೆ ಬೇರೆ ಲೇಟಾಗಿ ತಿಂದಿದ್ದು, ಹೊಟ್ಟೆ ಬೇರೆ ಹಸ್ದಿಲ್ಲ. ಇವಾಗ ಹೋಗಿ ಫಸ್ಟು ಕೊಡೋಣ.
ಬರ್ತಿದ್ದಂಗೆ ಬೆಕ್ಕು ರೆಡಿ ಆಗಿತ್ತು. ನೋಡ್ತಾರ ಇಲ್ಲಿ ಬೆಕ್ಕು ಭಾರಿ ವೇಟಿಂಗ್ ಮಾಡ್ತೈತೆ. ಹ್ಞೂ ಚಪಾತಿ.
A few moments later.
ಇವತ್ತು ತೋಟದಿಂದ ಬಂದು ಇವತ್ತಿನ ಡಯಟು ಮಧ್ಯಾಹ್ನದ್ದು ಚಪಾತಿ, ಬೆಂಡೆಕಾಯಿ ಪಲ್ಯ, ಸಾಂಬಾರು, ಚಟ್ನಿ, ಇದು ತುಪ್ಪ, ಬೆಲ್ಲ. ಸೊ ಇಷ್ಟು ಇವತ್ತಿನ ನನ್ನ ಮಧ್ಯಾಹ್ನದ ಡಯಟು. ಫೈನಲಿ ಎರಡೂವರೆ ಲೀಟ್ರ್ ನೀರು ಕುಡ್ದಂಗೆ ಆಯ್ತು ಇಲ್ಲಿಗೆ. ಇವಾಗ ನಾಲ್ಕೂವರೆ. ಇವಾಗ ಬರ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಬರ್ಕೊಳ್ಳೋದು ಓದ್ಕೊಳ್ಳೋದು ಎಲ್ಲ ಒಂದೇ ಅಂತ ಹೇಳಿದ್ದೀನಲ್ಲ ಗುರು. ಸೊ ನಿನ್ನೆ ಕೂಡ ಅಷ್ಟೇ ಸ್ವಲ್ಪ ಬಾಟ್ನಿ ರೆಕಾರ್ಡ್ ಬರೆದಿದ್ದೆ, ಇವತ್ತು ಕೂಡ ಬರೀಬೇಕು. ಬರೆದು ಇವತ್ತಿನ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕು.
ಹಾಂ ಹಂಗೆ ಹಾಂ ನೆಲಕ್ಕೆ ಟಚ್ ಆಗ್ತಿಲ್ಲ, ಬರೀ ಮ್ಯಾಲಂತದಿ. ಹೊಡಿ ಮತ್ತೆ ನೀಟಾಗಿ ಹೊಡಿ, ಕಸ ಹೊಡಿ. ಹಾಂ ಹಂಗೆ ಹಾಂ ನೋಡಿ ಈಗ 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 ಹಾಂ ಚೆರ್ರಿ.
ಇವಳನ್ನೆಲ್ಲ ಚೆರ್ರಿ ಚೆರ್ರಿ ಅಂತಾರೆ. ಏನು ಕರೆಕ್ಟಾಗಿ ಒರಿಜಿನಲ್ ಹೆಸರಿರ್ಬೋದು ಅಂತ ಕಂಡುಹಿಡೀರಿ ನೋಡೋಣ, ಕಮೆಂಟ್ ಹಾಕ್ರಿ.
Later.
ಮತ್ತೊಂದೆರಡು ಲೀಟ್ರ್ ನೀರು ಕುಡ್ದೆ ಗುರು. ಸೊ ಬರ್ಕಣಗನ ಅಂದರೆ ಕರೆಂಟ್ ಇರಲಿಲ್ಲ, ಇವಾಗ ಬಂತು ಕರೆಂಟು. ಇವಾಗ ಶುರು ಮಾಡಬೇಕು ಬರ್ಕೊಳ್ಳೋದಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ನಿಮಗೊಂದು ಕಾಮಿಡಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಗ್ಲೇಶಿ ಅಂತ ಐತೆ ಹೆಸರು, ಇನ್ನೊಂದು ಬಿಸ್ಲೇರಿ ಎಂಥದ್ದು ಬ್ಲೆಸ್ಟೋ ಅಂತ ಐತೆ. ಈ ಎರಡು ಒಂದೇ ಥರ ಇದಾವೆ ಗುರು ಬಾಟ್ಲಿ. ಬಿಸ್ನೆಸ್ ಹೆಂಗೆ, ಎರಡು ಒಂದೇ ಥರ ಇದ್ರೂ ಅದೇ ಬೇರೆ ಇದೇ ಬೇರೆ. ಸಮಯ ಏಳು ಮುಕ್ಕಾಲು. ಸೊ ಇವತ್ತು ಸ್ವಲ್ಪ ಬಾಟ್ನಿ ರೆಕಾರ್ಡ್ ಬರ್ದೆ. ನಿನ್ನೆ ಯಾವ ಥರ ಬರ್ದಿದ್ನೋ ಇವತ್ತು ಕೂಡ ಅದೇನೆ ಬರ್ದೆ. ಇದು ನನ್ನ ರಾತ್ರಿ ಡಯಟು, ಮುದ್ದೆ ಸಾರು.
ಇವತ್ತು ಡೇ ಟು. ಸೊ ಎರಡನೇ ದಿನದ ಒಂದು ಟಾಸ್ಕ್ಗಳು ಎಲ್ಲ ಕೂಡ ಕಂಪ್ಲೀಟ್ ಮಾಡಿದ್ದೀನಪ್ಪ. ಸೊ ಮೊದಲನೇ ಟಾಸ್ಕು ಒಂದೂವರೆ ಗಂಟೆ ವರ್ಕೌಟು ಬೆಳಿಗ್ಗೆನೇ ಮಾಡಿದೆ. ಇನ್ನು ಹತ್ತು ಪೇಜ್ ಬರೆಯೋದು ಜಸ್ಟ್ ಬರ್ಕಂಡೆ. ಅಂದರೆ ಓದೋದು ಬರೆಯೋದು ಎಲ್ಲ ಒಂದೇ, ಒಂದು ಹತ್ತು ಪೇಜ್ ಬರೋದೆ. ಆಮೇಲಿಂದ ನೀರು ಕೂಡ ಫುಲ್ಲು ನಾಲ್ಕು ಲೀಟ್ರಿಗಿಂತ ಜಾಸ್ತಿನೇ ಕುಡ್ದಿದ್ದೀನಿ. ಹೊರಗಡೆ ಎಲ್ಲೂ ತಿನ್ನೋಕ್ಕೆ ಹೋಗಿಲ್ಲ ಬಿಡ್ರಿ, ಏನೇನು ಡಯಟ್ ತಿಂದೆ ಅಂತ ತೋರಿಸಿದ್ದೀನಿ. ಇನ್ನು ಡೇ ಟ್ರಾನ್ಸ್ಫಾರ್ಮೇಷನ್ ಫೋಟೋ ಕೂಡ ಹಾಕಿದ್ದೀನಿ.
ಓಕೆ ಗೆಳೆಯರೇ, ಇವಾಗ ಎಂಟು ಮುಕ್ಕಾಲಾಗಿದೆ. ಆದರೂ ಕೂಡ ನಿದ್ದೆ ಮಾತ್ರ ಫುಲ್ಲು ನಿದ್ದೆ ಬರ್ತೈತೆ ಗುರು. ನಿಜವಾಗ್ಲೂ ವರ್ಕೌಟ್ ಮಾಡಿದರೆ ಹಿಂಗೆ ನಿದ್ದೆ ಬರುತ್ತೆ ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಇವತ್ತು ಮಾತ್ರ ಭಾರಿ ನಿದ್ದೆ ಬರ್ತೈತೆ. ಸೊ ಎಂಟು ಮುಕ್ಕಾಲು ಇನ್ನೂ ಮೊದಲೆಲ್ಲ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಎಡಿಟ್ ಮಾಡ್ಕೊಂಡು ಕೂತ್ಕೊಂತಿದ್ದೆ. ಎಡಿಟಿಂಗು ಫುಲ್ ಇರೋದು ಗುರು. ಗೇಮಿಂಗ್ ಚಾನಲಲ್ಲಿ ಎರಡೆರಡು ವಿಡಿಯೋ ಹಾಕ್ತಿದ್ನಲ್ಲ, ಬೆಳಿಗ್ಗೆ ವಿಡಿಯೋನ ರಾತ್ರಿನೇ ಎಡಿಟ್ ಮಾಡಿಬಿಟ್ಟು ಅರ್ಧ ಎಡಿಟ್ ಮಾಡಿಬಿಟ್ಟು ಇಟ್ಟಿರ್ತಿದ್ದೆ. ಬೆಳಿಗ್ಗೆ ಎದ್ದು ತಮ್ನೇಲ್ ಮಾಡಿ ಅದನ್ನು ಇನ್ನು ಫುಲ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಮಾಡಬೇಕಲ್ಲ. ರಾತ್ರಿ ಹನ್ನೆರಡು ಗಂಟೆ ಆಗೋದು ಮಲ್ಕೊಳೋ ಅಷ್ಟೊತ್ತಿಗೆ. ಅಂದ್ರೂ ಬೆಳಿಗ್ಗೆ ಬೇಗ ಎದ್ದೇಳ್ತಿದ್ದೆ. ಇವಾಗ ಒಂದೂವರೆ ಗಂಟೆ ವರ್ಕೌಟ್ ಮಾಡ್ತೀವಲ್ಲ, ನಿಜವಾಗ್ಲೂ ಭಾರಿ ಸುಸ್ತಾಗುತ್ತೆ ಗುರು. ಸುಸ್ತು ಕೈ ಕಾಲೆಲ್ಲ ಹಿಡ್ಕೊಂಬಿಟ್ಟವೆ ಇವತ್ತು. ಮತ್ತು ನಿದ್ದೆ ಕೂಡ ಅಷ್ಟೇ, ಎಂಟು ಮುಕ್ಕಾಲಿನು ಅಂದ್ರೂ ಫುಲ್ಲು ನಿದ್ದೆ ಎಳಿತೈತೆ. ಹೋಗಿ ಫಸ್ಟ್ ಮಕ್ಕಬೇಕು ಅನಿಸ್ತೈತೆ. ಇನ್ನು ಡೇ ಟು ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನ ಯಾಕೆ ಬಿಟ್ಟವ್ರಂತ ಈಗ ಗೊತ್ತಾಗ್ತೈತೆ ನನಗೆ ಸ್ಟಾರ್ಟ್ ಮಾಡಿದಾಗ. ಸೊ ಕೈ ಕಾಲೆಲ್ಲ ಫುಲ್ಲು ನೋಯ್ತದ ಗುರು, ಫುಲ್ಲು ಪೇಯ್ನು. ಯಾಕೆಂದರೆ ಎಕ್ಸಸೈಸ್ ಮಾಡಿದರೆ ಫಸ್ಟ್ ಫಸ್ಟ್ಗೆ ಹೆಂಗೆ ಅಂತ ನಾನು ಹೇಳಿದ್ನಲ್ಲ, ಅಂದ್ರೆ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಅದು ಎಕ್ಸಸೈಸ್ ಮಾಡಿದರೆ ಕೈ ಕಾಲು ನೋವು ಬಂದೇ ಬರ್ತವೆ. ಒಟ್ಟಿನಲ್ಲಿ ಇವತ್ತು ಕೂಡ ಅಷ್ಟೇ, ಹಂಗೆ ಸ್ವಲ್ಪ ಎಕ್ಸಸೈಸ್ ಮಾಡಿದ್ದಕ್ಕೆ ತುಂಬ ಕೈ ಕಾಲು ನೋವ್ತಿದ್ದಾವೆ, ಹಂಗೆ ನಿದ್ದೆ ಕೂಡ ಬರ್ತೈತೆ. ಮಧ್ಯಾಹ್ನನೂ ಮಲ್ಕೊಂಡಿದ್ದೆ ಒಂದು ಗಂಟೆ, ಅಂದ್ರೂ ರಾತ್ರಿ ನಿದ್ದೆ ಈಗ ಎಳಿತೈತೆ. ಸೊ ಹೋಗಿ ಮಲ್ಕೋಬೇಕು. ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಆಲ್ರೆಡಿ ನಾನ್ನೂರೈವತ್ತು ಸಬ್ಸ್ಕ್ರೈಬರ್ ಮೇಲೇನೆ ಆಗಿದೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೇಗ ಬೇಗ ಒನ್ ಕೆ ಮಾಡುವ. ಈ ಸೆವೆಂಟಿ ಫೈವ್ ಡೇಸ್ ಎಪ್ಪತ್ತೈದು ದಿನ ಮುಗಿಯುವಷ್ಟೊತ್ತಿಗೆ ಟೆನ್ ಕೆ ಮಾಡ್ಬೇಕಂತ ನನ್ನ ಟಾರ್ಗೆಟ್ ಇಕ್ಕಿರೋದು. ಸೊ ಟೆನ್ ಕೆ ಆಗುತ್ತೋ ಹೆಂಗೋ ನಿಮ್ಮ ಮೇಲೆ ಡಿಪೆಂಡ್ ಐತೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, ವಿಡಿಯೋ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೇಗ ಟೆನ್ ಕೆ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕಂತ ಈ ವಿಡಿಯೋದಲ್ಲಿಗೆ ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರಗಳು. ಸೊ ಯಾರ್ಯಾರು ಸೆವೆಂಟಿ ಫೈವ್ ಡೇಸ್ ಸ್ಟಾರ್ಟ್ ಮಾಡ್ಬೇಕಂತಿದ್ದೀರಾ, ಫಸ್ಟ್ಗೆ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಂಬಿಡ್ರಿ, ಇಲ್ಲಾಂದರೆ ಭಾಳ ಕೈ ಕಾಲು ಎಲ್ಲ ನೋವಾಗ್ಬಿಡ್ತಾವ ಅಂತ ಹೇಳ್ತಾ ಬಾಯ್.